ಇನ್ನೊಂದು ಹೈಲೈಟ್ಸ್ ಅಂದ್ರಲ್ಲ ಸರ್ ಇನ್ನೊಂದು ಹೈಲೈಟ್ಸು ನಾವು ಪ್ರೇಮ್ ಸವ್ರನ್ನ ಬ್ರೇಕ್ ಮಾಡಿದ್ದೀವಿ ಅವರು ಆರು ಜನ ಹೀರೋ ಇಟ್ಕೊಂಡು ಪಿಕ್ಚರ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದರು ಅವ್ರಿಗಿಂತ ಮುಂಚೆ ನಾವು ಏಳು ಜನ ಹೀರೋಗಳು ಹಾಕೊಂಡು ಪಿಕ್ಚರ್ ಮಾಡಿಟ್ಟಿದ್ವಿ ಅದು ಉಪಾಧ್ಯಕ್ಷ ಯಾರು ಏಳು ಜನ ಅಂದರೆ ರಾಜಯೋಗ ಅಂತ ಧರ್ಮಣ್ಣ ಒಂದು ಪಿಕ್ಚರ್ ಮಾಡಿದ್ದಾರೆ ಅವರು ಒಂದು ಹೀರೋ ನಾನು ಮತ್ತು ಗುಂಡ ಅಂತ ಶಿವ ಕೇರ್ಪೇಟೆ ಅವರು ಒಂದು ಪಿಕ್ಚರ್ ಮಾಡಿದ್ದಾರೆ ಅವರು ಹೀರೋ ಸಾಧು ಕೋಕಿಲ ಸರ್ ಅವರು ಹೀರೋ ಮಾಡಿದ್ದಾರೆ ರವಿಶಂಕರ್ ಸರ್ ಅವರು ಹೀರೋ ಮಾಡಿದ್ದಾರೆ ಶಿಬು ಕರಿಸುಬ್ಬು ಅವರು ಒಂದು ಅವಾರ್ಡ್ ಪಿಚ್ಚರು ಅವರು ಹೀರೋ ಮಾಡಿದ್ದಾರೆ ಶರಣ್ ಸರ್ ಇದ್ದಾರೆ ಅವರು ಹೀರೋ ಮಾಡಿದ್ದಾರೆ ನಾನು ಇದ್ದೀನಿ ಅದು ಆಗಿ ಬರೋಣ ಅಂತ ಇದರಲ್ಲಿ ಅವರು ಆ್ಯಕ್ಟ್ ಮಾಡಿಲ್ಲ ಅದು ಬಂದರೆ ಅದೊಂದು ಹತ್ತು ಜನ ಡೈರೆಕ್ಟರ್ಗಳು ಮಾಡೋ ಕೆಲಸ ಮಾಡೋರೆ ಹೀಗಾಗಿ ಒಂದು ಮಾಡಿರೋ ಅಷ್ಟು ಜನ ಕ್ಯಾರೆಕ್ಟರ್ಗಳು ಹೀರೋ ಪಾತ್ರ ಮಾಡಿರೋರೆ ಇದೊಂದು ನನಗನ್ಸಿದ್ದು ಐಲೈಟು ಥ್ಯಾಂಕ್ ಯು ಈ